ಶಾಸ್ತ್ರದಲ್ಲಿ ಶ್ರವಣ, ಮನನ, ನಿಧಿಧ್ಯಾಸನ ಅಂತ ಹೇಳಿ ಕರ್ಕೊಂಬರುವಂಥವ್ರಾಗ್ತಾರೆ. ಗುರುವಿನ ಸನ್ನಿಧಾನಕ್ಕೆ ಹೋದಾಗ ಅಲ್ಲಿ ನಾವು ಮೊದಲಿಗೆ ಏನನ್ನ ಮಾಡಬೇಕು ಅಂತ ಕೇಳಿದ್ರೆ ಶ್ರವಣ ಮಾಡಬೇಕು. ಏನನ್ನ ಶ್ರವಣ ಮಾಡಬೇಕು ಅಂತಂದ್ರೆ, ಏನನ್ನ ಕೇಳಬೇಕು ಅಂದ್ರೆ ಗುರುವಿನ ವಾಕ್ಯವನ್ನ ನಾವು ಕೇಳುವುದಕ್ಕೇನೆ ಶ್ರವಣ ಅಂತ ಕರೀತಾರೆ. ಒಂದು ತಿಂಗಳ ಪರ್ಯಂತರವಾಗಿ 11 ತಿಂಗಳು ಅದು ನಿನಗೋಸ್ಕರ. ಇದು ಒಂದೇ ಒಂದು ತಿಂಗಳಾದ್ರೂ ಕೂಡ ಇದನ್ನು ಭಗವಂತನಿಗೋಸ್ಕರವಾಗಿ ಮುಡುಪಾಗಿಡಬೇಕು. 11 ತಿಂಗಳ ಜೀವನ ಎಲ್ಲ ಪ್ರಪಂಚದಲ್ಲಿ ಮುಳುಗಿ ಹೋಗಿರ್ತದೆ. ದುಡಿಯೋದು, ಉಣ್ಣೋದು, ಗಳಿಸೋದು, ವ್ಯಾಪಾರ, ಇದರಲ್ಲಿ ಜೀವನ ಅಡಿಗೆ ಹೋಗಿರ್ತದೆ. ಅದಕ್ಕೆ ಅಕ್ಕ ಮಾದೇವಿ ಹೇಳ್ತಾಳೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿದ್ದು ಬಾಯಾರಿ ಸತ್ತಂತೆ ತನ್ನೊಳಗಿರುವ ಘನವ ತಾ ಕಾಣರು ಚನ್ನ ಮಲ್ಲಿಕಾರ್ಜುನ ಅಂತ ಅಕ್ಕ ಮಾದೇವಿ ಹೇಳಿದ್ರು. ಮನುಷ್ಯ ಬಹಳ ದುಡಿತಾನೆ. ಎಷ್ಟು ದುಡಿತಾನೆ ಅಂದ್ರೆ 12 ತಾಸು ದುಡಿತಾನೆ. ಅಕ್ಕ ಮಹಾದೇವಿ ಅಂತಾಳೆ, 12 ತಾಸೆಲ್ಲ ನೀ ದುಡಿತೀಯಲ್ಲ, ಆ ದುಡಿಮೆ ಯಾತಕ್ಕೋಸ್ಕರ ಅಂತ ಕೇಳಿದ್ರೆ ಹೊಟ್ಟೆಗಾಗಿ, ಹಸನಕ್ಕಾಗಿ. ಹಸನ ಅಂತಂದ್ರೆ ಹೊಟ್ಟೆ. ಅದಕ್ಕೆ ಹೇಳ್ತಾರೆ ದಾಸರು, ಇಷ್ಟೆಲ್ಲ ಮಾಡುವುದು ಹೊಟ್ಟೆಗಾಗಿ, ಗೇನ ಬಟ್ಟೆಗಾಗಿ. ಬಹಳ ಗಳಿಸ್ಯಾನ ಮನುಷ್ಯ, ಬಹಳ ದುಡಿತಾನೆ, ಬಹಳ ಗಳಿಸ್ಯಾನ ಅಂತಕ್ಕಂಥ ಮನುಷ್ಯ ಎಷ್ಟು ತಿನ್ಬೇಕು ಅಷ್ಟೇ ತಿಂದ್ರೇನೆ ದೇಹಕ್ಕೆ ಒಂದು ಹಿತ, ಅಷ್ಟೇ ತಿಂತಾನೆ. ಒಂದೇ ರೊಟ್ಟಿ ತಿನ್ನೋದು, 12 ತಾಸು ದುಡಿತಾನಂದ್ರೆ ತಿನ್ನೋದು ಒಂದೇ ರೊಟ್ಟಿ, ಉಡೋದು ಒಂದೇ ಬಟ್ಟೆ, ಒಂದೇ ಬಟ್ಟೆ. ಅದ್ರಾಗ ಏನು ವ್ಯತ್ಯಾಸ ಆಗೋದಿಲ್ಲ. ಹೊಟ್ಟೆಗಾಗಿ 12 ತಾಸು ಕೆಲಸ ಮಾಡ್ತಿ ಹುಚ್ಚ, ಹಗಲಿನ 12 ತಾಸಾಗಿ ಹೊಟ್ಟೆಗಾಗಿ ದುಡಿತಿ, ರಾತ್ರಿ 12 ತಾಸು ಅಕ್ಕ ಅದು ವ್ಯಸನಕ್ಕಾಗಿ ಕಳಿತಿ. ಜುಜಾಡುವುದಕ್ಕೋ ಎದಕ್ಕೋ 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 ಹಗಲಿನ 12 ತಾಸ, ರಾತ್ರಿ 12 ತಾಸು, 24 ತಾಸು.
ಭಗವಂತ ಎಷ್ಟು ತಾಸ ಈ ಜಗತ್ತಿಗೆ ಕೊಟ್ಟಿದ್ದಾನೆ ಕೊಡುಗೆ ಅಂತ ಕೇಳಿದ್ರೆ 24 ತಾಸ. ಒಂದು ದಿನಕ್ಕೆ 8 ತಾಸ, 24 ತಾಸ, 8 ತಾಸಾಗಿಟ್ಟಿದ್ದಾನೆ. 8 ತಾಸಲ್ಲ, 8 ನಿಮಿಷ ನಮ್ಗೆ ಸೌಡಾಗೋದಿಲ್ಲ. ಯಾರೋ ಅಂದ್ರಂತೆ, ನಿಜಗುಂಡ್ರಂತಾರೆ, ಸುಮ್ಮನೆ ಕಾಲವನ್ನು ಕಳೆದು ಸಾವು ಉಚಿತವೇ, ನೆಮ್ಮಿ ನಿಜ ಮುಕ್ತಿ ಒಡೆಯದೇ ಮನುಜ. ಮನುಷ್ಯ ಹುಟ್ಟಿದಾನೆ, ಅದಕ್ಕಂತ ಹುಟ್ಟಿದ್ಯಾಕ ಸಾಯಕ ಸತ್ಯಾಕ ಮತ್ತ ಹುಟ್ಟಕ್ಕನೆ. ಸತ್ತವ್ರಿಗೆ ಸೌಡಿಲ್ಲಂತ, ಇದ್ದವ್ರಿಗೆ ಪುರ್ಸೊತ್ತಿಗಿಲ್ಲ ಅಂತ ನೋಡಿ. ಸತ್ತವ್ರಿಗೆ ಸೌಡಿಲ್ಲ, ಇದ್ದವ್ರಿಗೆ ಪುರ್ಸೊತ್ತಿಗಿಲ್ಲ. ಯಾಕೆ ಪುರ್ಸೊತ್ತಿಲ್ಲ? ಮತ್ತ್ಯಾಕ ಸಾಯಕ್ಕನೆ ಮತ್ತೇನದ? ಮನುಷ್ಯ ನೆಮ್ಮದಿ ಅನ್ನುವಂಥ ಜೀವನ ಇಲ್ಲವೇ ಇಲ್ಲ. ಯಾವತ್ತು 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 ಮನಸ್ಸಿನ ವಿಕ್ಷೇಪದಲ್ಲಿ ಜೀವನವನ್ನೇ ಮಾಡ್ತಾನೆ. ಹಗಲು ಅದರಲ್ಲಿ ದುಡಿದು, ಇರುಳು ಇದರಲ್ಲಿ ಕಾಲಹರಣ ಮಾಡಿ, ಒಬ್ಬ ಊರ ಬಟ್ಟೆಯನ್ನು ಒಗೆಯತಕ್ಕಂಥ ಒಬ್ಬ ಅಗಸ ಬಟ್ಟೆಯೆಲ್ಲ ತಗೊಂಡು ಕೆರೆಗೆ ಹೋದ. ಬಟ್ಟೆ ಒಗ್ಯಾಕತ್ತಿದ, ಬಾಯಾರಿಕಾಯಿತು, ನೀರಡಿಕಾಯ್ತ ಮನುಷ್ಯನಿಗೆ. ನೀರು ಕುಡಿಬೇಕಂದ. ಇದೊಂದು ಬಟ್ಟೆ ಒಗದ ನೀರು ಕುಡಿಬೇಕು, ಇದೊಂದು ಬಟ್ಟೆ ಒಗದ ನೀರು ಕುಡಿದ್ರಾಯಿತು ಅಂತೇಳಿ ಬಟ್ಟೆನ ಒಗ್ಯಾಕತ್ತಿದ. ಭಯಂಕರ ನೀರಡಿಕೆ ಆಯ್ತು. ಪರಂತು ಬಟ್ಟೆಗಳಿದ್ದು ಅಲ್ಲ, ಇನ್ನ ಅದನ್ನೊಂದಿಷ್ಟು ಒಗದ ಕುಡಿಬೇಕು, ಇದನ್ನೊಂದಿಷ್ಟು ಒಗದ ಕುಡಿಬೇಕು ಅಂತ ಬಟ್ಟೆ ಒಕ್ಕೊತ್ತ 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 ನಿಂತ ಮನುಷ್ಯ ಬಾಯಾರಿಕೆ ಆಯ್ತು ಆಯ್ತು ಆಯ್ತು, ಮೂರ್ಛೆ ಬಂತು, ನೀರೊಳಗಡೆ ಬಿದ್ದ, ಅಲ್ಲೇ ಸತ್ತೋದ. ಹೆಂಗ ಸತ್ತ?
ಉಂಡದು ಹುಟ್ಟದು ನಿನ್ನ ಹೊಟ್ಟಿಗಾಯಿತೋ ಇಟ್ಟದಿಲ್ಲೇ ಉಳಿತೋ, ದಾನ ಕೊಟ್ಟದ್ದು ದಾರಿ ಬುದ್ಧಿಗಾಯಿತೋ ಮುಂದಿನ ಹೊತ್ತಿಗಾಯಿತೋ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದು ದ್ಯಾವಲಿ, ಮುಂದಕ ಹೋಗೋ ದ್ಯಾವಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದು ದ್ಯಾವಲಿ, ಮುಂದಕ ಹೋಗೋ ದ್ಯಾವಲಿ. ಇಂದು ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದೆಲ್ಲಿ? ಇಂದು ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿಯಾಗೋದೆಲ್ಲಿ? ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದು ದ್ಯಾವಲಿ, ಮುಂದಕ ಹೋಗೋ ದ್ಯಾವಲಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ಮುಂದಕ ಹೋಗೋ ದ್ಯಾವಲಿ.
ಹಿಂದ ಕೇಸ ಜನ್ಮ ತಿರುಗಿ ಬಂದಿ ಇಲ್ಲಿ, ಅಲ್ಲಿಂದ ಏನು ತಂದಿ? ಹಿಂದ ಕೇಸು ಜನ್ಮ ತಿರುಗಿ ಬಂದಿ ಇಲ್ಲಿ, ಅಲ್ಲಿಂದ ಏನು ತಂದಿ? ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ದಾನ ಕೊಟ್ಟೆ ನಂದಿ. ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ದಾನ ಕೊಟ್ಟೆ ನಂದಿ. ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ಮುಂದಕ ಹೋಗೋ ದ್ಯಾವಲಿ. ಕೊಟ್ಟಾರೋ ಈ ತೆಂಬೋ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ. ಕೊಟ್ಟಾರೋ ಈ ತೆಂಬೋ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ. ಸಂತೋಷ ಇಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ. ಸಂತೋಷ ಇಲ್ಲ ನಿನ್ನ ಮನದಲ್ಲಿ ದಾನ ಕೊಡುವಲ್ಲಿ. ಜಲ್ದಿ ನೋಡಿ, ಜಲ್ದಿ ನೋಡಿ, ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದ ದ್ಯಾವಲಿ, ಮುಂದಕ ಹೋಗೋ ದ್ಯಾವಲಿ. ಉಂಡದು ಉಂಡದು ನಿನ್ನ ಹೊಟ್ಟಿಗಾಯಿತೋ, ಇಟ್ಟದಿಲ್ಲೇ ಉಳಿತೋ. ಉಂಡದು ಉಟ್ಟದು ನಿನ್ನ.